ನಮಸ್ಕಾರ ಫ್ರೆಂಡ್, ಕೋರ್ಟ್ ಬೀಟ್ ನ್ಯೂಸ್ಗೆ ಸ್ವಾಗತ. ಕಾನೂನಿನ ಬಗ್ಗೆ ಕನ್ನಡದಲ್ಲಿ ಮಾಹಿತಿ ನೀಡುವ ನಮ್ಮ ಚಾನೆಲ್ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಈಗ ನಾನು ಗ್ರಾಹಕ ನ್ಯಾಯಾಲಯ ನೀಡಿದ ತೀರ್ಪಿನ ಬಗ್ಗೆ ಮಾಹಿತಿ ನೀಡುತ್ತಿದ್ದೇನೆ. ಅಡಮಾನ ಸಾಲ ಮತ್ತು ಚಿನ್ನದ ಸಾಲ ಹೊಂದಿದವರು ಈ ಸುದ್ದಿಯನ್ನು ಅಗತ್ಯವಾಗಿ ನೋಡಲೇಬೇಕು. ತಾನು ಅಡವಿಟ್ಟ ಚಿನ್ನವನ್ನು ಸಹಕಾರಿ ಸಂಘವು ಕೊಡದಿದ್ದ ಕಾರಣ ಗ್ರಾಹಕರ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದ ಗ್ರಾಹಕನಿಗೆ ಹಿನ್ನಡೆಯಾಗಿದೆ. ಉಡುಪಿ ಗ್ರಾಹಕರ ನ್ಯಾಯಾಲಯ ನೀಡಿದ ಮಹತ್ವದ ತೀರ್ಪಿನ ಬಗ್ಗೆ ಒಂದು ವರದಿ ಇಲ್ಲಿದೆ. ಚಿನ್ನದ ಅಡಮಾನ ಸಾಲವನ್ನು ಸಂಪೂರ್ಣ ಪಾವತಿ ಮಾಡಿದರೂ ಅಡವಿಟ್ಟ ಬಂಗಾರದ ಆಭರಣವನ್ನು ವಾಪಸ್ ಕೊಡಲ್ಲ ಎಂದ ಸಹಕಾರಿ ಸಂಘದ ವಿರುದ್ಧ ನ್ಯಾಯಾಲಯದ ಕದ ತಟ್ಟಿದ್ದ ಗ್ರಾಹಕನಿಗೆ ಹಿನ್ನಡೆಯಾಗಿದೆ. ಈ ಬಗ್ಗೆ ಉಡುಪಿ ಜಿಲ್ಲಾ ಗ್ರಾಹಕ ನ್ಯಾಯಾಲಯ ಮಹತ್ವದ ತೀರ್ಪು ನೀಡಿದೆ. ಅದೇ ಸಂಸ್ಥೆಯಲ್ಲಿ ಸುಸ್ತಿಯಾಗಿದ್ದ ಸ್ಥಿರಾಸ್ತಿ ಅಡಮಾನ ಸಾಲ ಪಾವತಿಯಾಗದೆ ಅಡವಿಟ್ಟ ಚಿನ್ನ ಪಡೆಯಲು ಗ್ರಾಹಕ ಅರ್ಹನಲ್ಲ ಎಂದು ತೀರ್ಪು ನೀಡಿದೆ. ಈಗ ಈ ಪ್ರಕರಣದ ವಿವರವನ್ನು ತಿಳಿದುಕೊಳ್ಳೋಣ. ಉಡುಪಿ ಜಿಲ್ಲೆಯ ಗುರು ಮಾಚಿದೇವ ವಿವಿಧೋದ್ದೇಶ ಸಹಕಾರಿ ಸಂಘದಲ್ಲಿ ಅದರ ಗ್ರಾಹಕರೊಬ್ಬರು ಎರಡು ಸಾವಿರದ ಹದಿನೆಂಟರಲ್ಲಿ ತಮ್ಮ ಬಂಗಾರದ ಒಡವೆಗಳನ್ನು ಅಡವಿಟ್ಟು ಹದಿನಾರು ಲಕ್ಷ ರೂಪಾಯಿ ಸಾಲವನ್ನು ಪಡೆದುಕೊಂಡಿದ್ದರು. ಇದಕ್ಕೂ ಮುಂಚೆ ಅದೇ ಗ್ರಾಹಕರು ಎರಡು ಸಾವಿರದ ಹದಿನೈದರಲ್ಲಿ ತಮ್ಮ ಸ್ಥಿರಾಸ್ತಿಯನ್ನು ಒತ್ತೆ ಇಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಮೊತ್ತದ ಅಡಮಾನ ಸಾಲ ಪಡೆದುಕೊಂಡಿದ್ದರು. ಈ ಎರಡು ಸಾಲಗಳನ್ನು ಗ್ರಾಹಕರು ಅದೇ ಬ್ಯಾಂಕಿನ ಶಾಖೆಯಲ್ಲಿ ಪಡೆದುಕೊಂಡಿದ್ದರು. ಆದರೆ ಅವರು ಪಡೆದ ಸ್ಥಿರಾಸ್ತಿಯ ಅಡಮಾನ ಸಾಲ ಸುಸ್ತಿಯಾಯಿತು. ಹಾಗಾಗಿ ಗುರು ಮಾಚಿದೇವ ವಿವಿಧೋದ್ದೇಶ ಸಹಕಾರಿ ಸಂಘ ಸದ್ರಿ ಗ್ರಾಹಕರ ವಿರುದ್ಧ ಸಹಕಾರಿ ಸಂಘಗಳ ಉಪ ನಿಬಂಧಕರ ನ್ಯಾಯಾಲಯದಲ್ಲಿ ದಾವೆ ಹೂಡಿ ಗ್ರಾಹಕರ ವಿರುದ್ಧ ಡಿಕ್ರಿಯನ್ನು ಪಡೆದುಕೊಂಡಿದ್ದರು ಮತ್ತು ಮನಿ ರಿಕವರಿ ಪ್ರಕ್ರಿಯೆಯನ್ನು ಆರಂಭಿಸಿದ್ದರು. ಈ ಮಧ್ಯೆ ಸಂಸ್ಥೆಯ ಸದ್ರಿ ಗ್ರಾಹಕರು ತಮ್ಮ ಅಡವಿಟ್ಟ ಚಿನ್ನವನ್ನು ಬಿಡಿಸಿಕೊಳ್ಳಲು ಸಹಕಾರಿ ಸಂಘಕ್ಕೆ ಆಗಮಿಸಿದರು. ತಾವು ಪಡೆದುಕೊಂಡಿದ್ದ ಚಿನ್ನದ ಸಾಲವನ್ನು ಬಡ್ಡಿ ಸಹಿತ ಕಟ್ಟಿದ ಗ್ರಾಹಕರು ತಾವು ಅಡವಿಟ್ಟ ಚಿನ್ನವನ್ನು ವಾಪಸ್ ಕೊಡುವಂತೆ ಕೋರಿಕೊಂಡರು. ಅದಕ್ಕೆ ನಿರಾಕರಿಸಿದ ಗುರು ಮಾಚಿದೇವ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧಿಕಾರಿಗಳು ಸುಸ್ತಿಯಾಗಿದ್ದ ಸ್ಥಿರಾಸ್ತಿ ಅಡಮಾನ ಸಾಲವನ್ನು ಮೊದಲು ಪಾವತಿಸುವಂತೆ ಒತ್ತಾಯಿಸಿದರು. ಅಲ್ಲಿಯವರೆಗೆ ಚಿನ್ನಾಭರಣಗಳನ್ನು ನೀಡುವುದಿಲ್ಲ ಎಂದು ಹೇಳಿದರು. ಇದರಿಂದ ಬಾಧಿತರಾದ ನೊಂದ ಗ್ರಾಹಕರು ಸಹಕಾರಿ ಸಂಘದ ವಿರುದ್ಧ ಉಡುಪಿ ಜಿಲ್ಲಾ ನ್ಯಾಯಾಲಯಕ್ಕೆ ದೂರು ನೀಡಿದರು. ಗೋಲ್ಡ್ ಲೋನ್ ಸಂಪೂರ್ಣ ಮರುಪಾವತಿ ಮಾಡಿದ ಕಾರಣ ತಾನು ಅಡವಿಟ್ಟ ಚಿನ್ನವನ್ನು ಮರಳಿ ತನಗೆ ನೀಡಲು ಆದೇಶಿಸಬೇಕು ಮತ್ತು ತಮಗೆ ಆಗಿರುವ ಮಾನಸಿಕ ವೇದನೆಗೆ ಮೂರು ಲಕ್ಷ ರೂ. ಪರಿಹಾರವನ್ನು ಹತ್ತು ಸಾವಿರ ರೂ ಗಳ ನೋಟಿಸಿನ ಖರ್ಚಿನ ಜೊತೆಗೆ ಕೊಡಲು ಸಹಕಾರಿ ಸಂಸ್ಥೆಗೆ ನಿರ್ದೇಶನ ನೀಡಬೇಕು ಎಂದು ಕೋರಿ ದೂರನ್ನು ದಾಖಲಿಸಿದರು. ಫಿರ್ಯಾದಿ ಮತ್ತು ಸಹಕಾರಿ ಸಂಘದ ಪರ ವಕೀಲರ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದ ನ್ಯಾಯಾಲಯ, ಗ್ರಾಹಕರ ನ್ಯಾಯಾಲಯವು ಭಾರತೀಯ ಕರಾರು ಕಾಯ್ದೆ ಇಂಡಿಯನ್ ಕಾಂಟ್ರಾಕ್ಟ್ ಆಕ್ಟ್ನ ಸೆಕ್ಷನ್ ನೂರ ಎಪ್ಪತ್ತೊಂದರ ಪ್ರಕಾರ ಸಹಕಾರಿ ಸಂಘದ ಅಧಿಕಾರವನ್ನು ಎತ್ತಿ ಹಿಡಿಯಿತು.
ಚಿನ್ನದ ಸಾಲವನ್ನು ಗ್ರಾಹಕರು ಪಾವತಿಸಿದರೂ ಇತರ ಸಾಲದ ಮರುಪಾವತಿಯಾಗದೆ ಒತ್ತೆ ಇಟ್ಟಿದ್ದ ಚಿನ್ನವನ್ನು ವಾಪಸ್ ಕೊಡುವಂತೆ ಆದೇಶ ಹೊರಡಿಸಲಾಗದು ಎಂದು ಮಹತ್ವದ ತೀರ್ಪು ನೀಡಿತು. ಈ ಸುದ್ದಿ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಉಚಿತವಾಗಿ ಕನ್ನಡದಲ್ಲಿ ಕಾನೂನಿನ ಮಾಹಿತಿಯನ್ನು ಪಡೆದುಕೊಳ್ಳಲು ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯಬೇಡಿ. ನಮಸ್ಕಾರ.